ಟಿ ಗೊಲ್ಲಹಳ್ಳಿ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಟಿ ಗೊಲ್ಲಹಳ್ಳಿ ಗ್ರಾಮಸ್ಥರು ನಾವು.
ಟೀಗೊಲ್ಲಹಳ್ಳಿ ಪಂಚಾಯತಿನ
ನಾರಾಯಣ ಸ್ವಾಮಿ ಅಂತ ನಮ್ಮ ಹೆಸರು. ಇಲ್ಲಿ ಪುರಾತನ ಕಾಲದಿಂದ ಇರತಕ್ಕಂಥ ರಾಜಕಾಲುವೆನ ಅಕಸ್ಮಾತಾಗಿ ರಾತ್ರೋರಾತ್ರಿ ಜೆ ಸಿ ಬಿಗಳು ತಂದು ಇಲ್ಲಿ ಮುಚ್ಚಾಕಿದ್ದಾರೆ. ಆದರೆ ಈ ಈ ಕಾಲುವೆ ಬಂದು ಸುಮಾರು ಮುಕ್ಕಾಲು ಕೀಳೇರಿಗೆ ಹೋಗುವಂಥ ನೀರು ಹೋಗುವಂಥ ರಾಜಕಾಲುವೆ.
ರಾಜಕಾಲುವೆ
ಆ ರಾಜಕಾಲುವೆನ ಮುಚ್ಚಾಕಿದ್ದಾರೆ ಅಂತ ಸಂಬಂಧಪಟ್ಟ ಪಿ ಡಿ ಒಗೆ ನಾವು ದೂರು ಕೊಟ್ಟಾಗ ಗ್ರಾಮಸ್ಥರು ಕೊಟ್ಟು ಎರಡು ತಿಂಗಳಾಗಿದೆ, ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ತಹಸೀಲ್ದಾರ್ಗೆ ಬರೆದಿದ್ದೀವಿ, ಅರ್ಜಿ ಬರೆದಿದ್ದೀವಿ ಅಂದರು. ಆದರೆ ಕೇಳಿದಾಗೆಲ್ಲ ತಹಸೀಲ್ದಾರ್ನ ಹತ್ರ ಮಾತಾಡ್ತೀನಿ, ಅದಕ್ಕೆ ಕ್ರಮ ತಗೊಳ್ತೀನಿ ಅಂತ ಹೇಳ್ತಾನೆ ಇದ್ದಾರೆ ವಿನಃ ಯಾವುದೇ ಕ್ರಮ ತಗೊಂಡಿಲ್ಲ. ಇವತ್ತು ಮಾನ್ಯ ಶಾಸಕರಾದಂಥ ರೂಪಾ ಶಶಿಧರವರು ತಿಮ್ಮಸಂದ್ರಕ್ಕೆ ಗುದ್ಲಿ ಪೂಜೆಗೆ, ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆಗೆ ಬಂದಿದ್ದರು. ಇಲ್ಲಿ ನಾವು ಅವರನ್ನು ತಡೆ ಹಿಡಿದು ನಮ್ಮ ಈ ಕಾಮಗಾರಿ ಇದು ಏನಾಗಿದೆ, ರಾಜಕಾಲುವೆ ಮುಚ್ಚಾಕಿರೋದನ್ನ ಎಲ್ಲ ತೋರಿಸಿದ್ದೀವಿ ಮಾನ್ಯ ಶಾಸಕರಿಗೆ. ಅದಲ್ಲದೆ ಈ ರಾಜಕಾಲುವೆ ಹೆಂಗಾಗಿದೆ ಅಂದರೆ, ಎನ್ ಆರ್ ಇ ಜಿನಲ್ಲಿ ಕೆಲಸ ಮಾಡಿದ್ದಾರೆ, ಉದ್ಯೋಗ ಖಾತ್ರಿನಲ್ಲಿ. ಎನ್ ಆರ್ ಇ ಜಿನಲ್ಲಿ ಕೆಲಸ ಮಾಡಿ ಜಿ ಪಿ ಎಸ್ ಮಾಡಿರುವಂಥ ಜವಾಬ್ದಾರಿ ಇಂಜಿನಿಯರ್ದು, ಮತ್ತು ಅದಕ್ಕೆ ಬಿಲ್ಗಳು ಮಾಡಿರುವಂಥ ಜವಾಬ್ದಾರಿ ಪಿ ಡಿ ಓದಾಗಿದೆ. ಇವರಿಬ್ಬರು ಹೊಣೆಗಾರರೇ ಆಗಿದ್ದಾರೆ. ಆದರೆ ಅವರಿಬ್ಬರಿಗೂ ಹೇಳಿದ್ರು ಕೂಡ ಇಲ್ಲಿವರೆಗೂ ಎರಡು ತಿಂಗಳಾದರೂ ಕೂಡ ಯಾವುದೇ ಕ್ರಮ ಜರುಗಿಸ್ದಿರ ಜನರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ನಮಗೆ ತೊಂದರೆ ಆಗಿದೆ, ಇವಾಗ ಕೆರೆ ತುಂಬುತ್ತಾ ಇದೆ ನೀರು, ಆದರೂ ಕೂಡ ರೈತರಿಗೆ ಯಾವುದೇ ಆಸೆ ಭಾವನೆಗಳು ಯಾವುದು ಇಲ್ಲದೆ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಲುವೆಗೆ ನೀರು ಹೋಗ್ಬೇಕಂದ್ರೆ ಕಾಲುವೆನೇ ಮುಚ್ಚಾಕಿದ್ದಾರೆ. ದಯವಿಟ್ಟು ಸರ್ಕಾರದ ಕ್ರಮಕ್ಕೆ ನಾವು ಗೊಲ್ಲಹಳ್ಳಿ ಗ್ರಾಮಸ್ಥರು ಹೇಳೋದೇನೆಂದ್ರೆ, ಆದಷ್ಟು ಬೇಗನೆ ಎಲ್ಲಿ ರಾಜಕಾಲುವೆ ಇತ್ತು ಅಲ್ಲಿ ಆ ಕಾಲುವೆಯನ್ನು ತೆಗೆಸ್ಕೊಟ್ಟು ನಮಗೆ ನೀರು ಹರಿಯುವಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಗೊಲ್ಲಹಳ್ಳಿ ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ದೀವಿ.
ಎಷ್ಟು ಹಣ ಕಾಲುವೆಗೆ?
ಈ ಈ ಕಾಲುವೆಗೆ ಅನುದಾನ
ಎಂಟು ಎಂಟು ಲಕ್ಷ ಎಂಟು ಲಕ್ಷ.
ಎಂಟು ಲಕ್ಷ ಅಂದಾಜು ಮೊತ್ತ.
ಎಂಟು ಲಕ್ಷ ಅನುದಾನ. ಬಿಲ್ಗಳು ಏನಾಗಿದೆಯೋ ಎಷ್ಟಾಗಿದೆಯೋ ಅದು ನಮ್ಗೆ ಗೊತ್ತಿಲ್ಲ. ಆದರೆ ಎಂಟು ಲಕ್ಷ ಅಂತ ಬೋರ್ಡ್ ಬೇರೆ ಹಾಕಿದ್ದಾರೆ. ಆದ್ರೆ
ಯಾವ ಸರ್ವೆ ನಂಬರ್ ಇದಾಗಿದೆ?
ಟಿ ಗೊಲ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನಾರರಲ್ಲಿ ಈ ಜಮೀನು ಮೂಲತಃ ಏನಾಗಿದೆ ಅಂದರೆ ಗುಂಡುತೋಪು ಅಂತ ಎಲ್ರಿಗೂ ಗೊತ್ತಿದೆ.
ಗುಂಡು
ಆದರೆ ಗುಂಡುತೋಪಲ್ಲಿ ಈ ಕಾಲುವೆನ ಅಕಸ್ಮಾತಾಗಿ ಮುಚ್ಚಿರೋದು ಎಲ್ರಿಗೂ ಆಶ್ಚರ್ಯಕರ ಆಗಿದೆ. ದಯವಿಟ್ಟು ಸರ್ಕಾರದವರು, ಸಂಬಂಧಪಟ್ಟ ಕಂದಾಯ ಇಲಾಖೆಯವರು, ಮೇಯ್ನಾಗಿ ರೆವಿನ್ಯೂ ಅವರು ಬಂದು ಆದಷ್ಟು ಬೇಗನೆ ಸರ್ವೆ ಮಾಡಿಸಿ ನಮಗೆ ಕಾಲುವೆನ ಯಥಾಸ್ಥಿತಿಯಲ್ಲಿ ಮಾಡಿಸ್ಕೊಡ್ಬೇಕಂತ ನಾವು
ನಕಾಶೆಯಲ್ಲಿ ರಸ್ತೆ ಇದೆಯಾ? ನಕಾಶೆಯಲ್ಲಿ ಇದೆಯಾ
ನಕಾಶೆ.
ನಕಾಸೆಯಲ್ಲಿರೋದು ನಕಾಸೆಯಲ್ಲಿರೋದು ನಕಾಸೆಯಲ್ಲಿ ಇರೋದು ಯಾರು ಮುಚ್ಚಿದಾರೋ ಗೊತ್ತಿಲ್ಲ.
ಹಳೆ ಯಾರು ಮುಚ್ಚಿರೋದು? ಅಲ್ಲ, ಜಮೀನವರೇ ಮುಚ್ಚಿದ್ರಾ ಯಾರಾದರೂ, ಇಲ್ಲ ಸರ್ಕಾರಿದೇನಾ ಜಮೀನು ಸಹ?
ಇಲ್ಲ, ಅದಕ್ಕೆ ನಾವು ಸಂಬಂಧಪಟ್ಟ ಪಿ ಡಿ ಒಗೆ ಅರ್ಜಿ ಕೊಟ್ಟಾಗ ಅವರು ವೆರಿಫಿಕೇಶನ್ ಮಾಡಬೇಕಾಗಿತ್ತು. ಆದರೆ ಏನು ಹೇಳ್ತಾರೆ, ಆ ಜಮೀನವರು ಮಾಡಿಲ್ಲ, ಇನ್ನೊಬ್ರು ಮಾಡಿಲ್ಲ, ಯಾರು ನೋಡಿಲ್ಲ ಅಂದ್ಬಿಟ್ಟೇನೆ ಅವರು ಕ್ರಮ ಇದು ಮಾಡಿದ್ದಾರೆ.
ಕ್ರಮ ತಗೋ.
ಏನು ಬರವಣಿಗೆಯಲ್ಲಿ ಬರೆದಿದ್ದಾರೆ ತಹಸೀಲ್ದಾರ್ಗೆ, ಯಾರೋ ದುಷ್ಕರ್ಮಿಗಳು ಅಂತ ಬರೆದಿದ್ದಾರೆ. ಆದರೆ
ಏನಾದ್ರು ಕೆಲಸ ಮಾಡಿದ್ಯಾರು ಇದನ್ನು?
ಇದನ್ನ ಎನ್ ಆರ್ ಇ ಜಿನಲ್ಲಿ ಯಾರೋ ಟಿ ಗೊಲ್ಲಹಳ್ಳಿ ಸದರಿ ಗ್ರಾಮಸ್ಥರೇ ಮಾಡಿರೋ ಮಾಡಿರೋದು.
ಲೋಕಲ್ ಅವರೇ ಮಾಡಿದ್ರು.
ಈ ಸದರಿ ಗ್ರಾಮಸ್ಥರು ಮಾಡಿದ್ರು ಕೂಡ ಇವಾಗ ಕಾಲು ಕಾಲುವೆ ಪೂರ್ತಿ ಮುಚ್ಚಾಕಿದ್ದಾರೆ. ಇದರ ಒಂದು ಇದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಕೇಳ್ಕೊಳ್ಳೋದು ಗೊಲ್ಲಹಳ್ಳಿಯವರು ಗ್ರಾಮಸ್ಥರೇನಂದ್ರೆ, ಆದಷ್ಟು ಬೇಗನೆ ಯಥಾಸ್ಥಿತಿ ಕಾಪಾಡ್ಕೊಂಡು ಬರಬೇಕು. ಹೆಂಗಂದ್ರೆ ಈ ಕಾಲುವೆನ ಅಲ್ಲೇ ಎಲ್ಲಿತ್ತೋ ಅಲ್ಲೇನೆ ಮೊದಲಿನ ಮೊದಲಿನ ಸ್ಥಿತಿಗೆ ಕಾಲುವೆಯನ್ನು ಮಾಡಿಕೊಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಸರ್ಕಾರವನ್ನ ಕೇಳ್ಕೊಳ್ತಾ ಇದೀವಿ.
ಮೊದ್ಲು ಹೆಂಗಿತ್ತು ಅದೇ ಮಾಡಬೇಕು. ಇವಾಗ ಗದ್ದೆಗಳು ಕಲ್ಸ್ಬೇಕು ನೀರು. ಈಗ ದುರ್ಬಳಕೆ ಆಗಿದೆ ಎನ್ ಆರ್ ಜಿ ಅನ್ನೋದು,
ದುರ್ಬಳಕೆ ಆಗಿದೆ,
ಇದ್ರ ಬಗ್ಗೆ ಕ್ರಮ ತಗೋಬೇಕು.
ಎಲ್ಲದ್ರ ಬಗ್ಗೆನೂ ಕ್ರಮ ತಗೋಬೇಕು. ಇಲ್ಲಿ ಕಾಲುವೆ ಅಂದಮೇಲೆ ಇದು ಇನ್ನು ಎನ್ ಆರ್ ಇ ಜಿ ಉದ್ಯೋಗ ಖಾತ್ರಿ ಅಂದಮೇಲೆ ಜಿ ಪಿ ಎಸ್ ಮಾಡಿ ಅದಕ್ಕೆ ಬಿಲ್ಗಳೆಲ್ಲ ಮಾಡಿರ್ತಾರಲ್ಲ.
ಹ್ಞೂ ಎಷ್ಟಾಗಿದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ.
ಸುಮ್ ಇಲ್ಲ, ಎಷ್ಟಾಗಿದೆ ಅಂತ ನಾವು ಆ ಗೋಜಿಗೆ ಹೋಗಿಲ್ಲ.
ಬಿಲ್ ಸಾಮಗ್ರಿ ಆಗಿದೆಯಾ, ಮೆಟೀರಿಯಲ್ ಆಗಿದೆ ಅಂತ ಎಲ್ಲ ಆಗ್ಬಿಟ್ಟೈತೆ ಅಂತ ಎಂಟು ಲಕ್ಷ
ಮೆಟೀರಿಯಲ್ ಬಿಲ್ ಆಗಿರ್ಬೋದು. ಎಲ್ಲ ಇದೆ.
ನಾವು ಈಗ ಪತ್ರಿಕಾ ವರದಿಗಾರರ ಬಗ್ಗೆ ನಾವು ಏನು ಹೇಳೋದಂದ್ರೆ, ದಯವಿಟ್ಟು ಇದನ್ನ ಎಲ್ರಿಗೂ ತಿಳಿಸಿ, ಪತ್ರಿಕೆ ಮುಖಾಂತರ ಎಲ್ರಿಗೂ ತಿಳಿಸಿ ನಮ್ಗಾಗಿರೋ ಅನ್ಯಾಯನ ಸರಿಪಡಿಸ್ಕೊಡಿ ಅಂತ ನಾವು ಈ ಒಂದು ದಿವಸ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇದ್ರದ್ದೇನು ಡೀಟೇಲ್ ತಗೊಂಡಿಲ್ಲ ನೀವು? ಯಾವ್ದೋ ಮಾತು.
ನಾವು ಟಿ ಗೊಲ್ಲಹಳ್ಳಿ ಗ್ರಾಮಸ್ಥರು ಹೇಳೋದೇನೆಂದ್ರೆ, ಈ ರಾಜಕಾಲುವೆ ಇಲ್ಲಿಂದ ಶುರುವಾಗಿ ಸುಮಾರು ತಿಮ್ಮಸಂದ್ರ, ನಲ್ಲೂರು, ಬಾರ್ಲಿ, ಅಂಗ್ತಟ್ಟಳ್ಳಿ, ನಾಲ್ಕು ಊರುಗಳಿಗೆ, ನತ್ತ ಐದು ಊರುಗಳು, ಆಮೇಲೆ ಐಸಂದ್ರ ಮಿಟ್ಟೂರು ಆರು ಊರುಗಳಿಗೆ ಇದೇ ಕಾಲುವೆಯಿಂದ ನೀರು ಹರಿಬೇಕಾಗಿದೆ. ಅದಲ್ಲದೆ ಈ ಜಮೀನು ಗುಂಡುತೋಪಾಗಿದ್ರು ಕೂಡ ನಮ್ಮೂರವ್ರಿಗೆ ಅಂದ್ರೆ ಸಾರ್ವಜನಿಕರಿಗೆ ರಸ್ತೆಗಳು ಬಿಡದಿರ ಕಾಂಪೌಂಡ್ ಫಿಕ್ಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ರಸ್ತೆಗಳು ಇಪ್ಪತ್ತಡಿ ರಸ್ತೆಗಳು ನಮಗೆ ಬಿಟ್ಕೊಡ್ಬೇಕು. ಯಾಕಂದ್ರೆ ಕಾನೆಗೆ ಹೋಗಿ ಅಲ್ಲಿ ಆ, ಇದನ್ನ ನೆಲ್ಲುವರೆಗಳನ್ನು ಹಾಕೊಂಡು ಮತ್ತೆ ಬಂಡಿಯಲ್ಲಾಗ್ಲಿ ಟ್ರ್ಯಾಕ್ಟರ್ಗಳಲ್ಲಾಗ್ಲಿ ಮತ್ತೆ ರಿಟರ್ನ್ ಬರಬೇಕಾಗಿದೆ. ಅದರಿಂದ ನಮಗೆ ದಾರಿನೇ ಇಲ್ಲದೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರದ ಗಮನ ಗಮನಕ್ಕೆ ತರೋದೇನೆಂದ್ರೆ, ಕಂದಾಯ ಇಲಾಖೆಯವರು ಆದಷ್ಟು ಬೇಗನೆ ಬಂದು ನಮಗೆ ದಾರಿಗಳು ಬಿಡಿಸ್ಕೊಡ್ಬೇಕು. ಮತ್ತೆ ಕಾಲುವೆಯನ್ನ ಎನ್ ಆರ್ ಇ ಜಿಲ್ಲ ಮಾಡಿರೋದ್ರಿಂದ, ಅದನ್ನು ಜಿ ಪಿ ಎಸ್ ಮಾಡಿರೋದ್ರಿಂದ ಅದೇ ಕಾಲುವೆ ಅನ್ನೋದನ್ನ ಇವಾಗ ಕೂಡ ಸುಮಾರು ವರ್ಷಗಳಿಂದ ಇರುವಂಥ ಕಾಲುವೆನ ಮತ್ತೆ ಯಥಾಸ್ಥಿತಿಯಿಂದ ಅದನ್ನು ತೋಡಿ ನಮಗೆ ತೆಗೆಸ್ಕೊಟ್ಟು ನೀರು ಹೋಗಿ ಹಂಗೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ಇದೇ ಅಲ್ಲ, ಇನ್ನೊಂದು ಕಾಲುವೆ ಕೂಡ ಇದೇ ರೀತಿ ಎನ್ ಆರ್ ಇ ಜಿನಲ್ಲಿ ಮಾಡಿರೋದನ್ನ ಮುಚ್ಚಾಕ್ತಾ ಇದ್ದಾರೆ. ಎಲ್ಲಿ ಎನ್ ಆರ್ ಇ ಜಿ ಮಾಡಿದ್ರೆ ಅಲ್ಲಿ ಮುಚ್ಚಾಕಿದ್ರು ಕೂಡ ಪಿ ಡಿ ಒ ಸಾಹೇಬರು ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ದಯವಿಟ್ಟು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾವು.
ಯಾವ ಬೇರೆ ಯಾವ ಕಾಲುವೆ ಎಲ್ಲಿಂದ ಎಲ್ಲಿಗೆ ಅದಿರೋದು ಪೇರ್ చెప్పు.
ಇದೆ ಇದೆ ಆಣೆ ಒಂಚೂರು ಕಾಲು.
ಇಲ್ಲಿ ಟಿ ಗೊಲ್ಲಹಳ್ಳಿಯಿಂದ ಕೆರೆಗೆ ಹೋಗುವಂಥ ಕಾಲುವೆ ಒಂದು, ಇಲ್ಲಿ ಜಮ್ಗುಂಟೆಯಿಂದ ಈ ಕಡೆ ಇದಕ್ಕೆ ತಿಮ್ಸದ್ರ ಕಡೆ ಹೋಗುವಂಥ ಕಾಲುವೆಗಳು. ಈ ಎರಡು ಕಾಲುವೆಗಳು ರಾಜಕಾಲುವೆಗಳಾಗಿರೋದ್ರಿಂದ ಯಾರೇ ಏನೇ ತೊಂದರೆ ಮಾಡಿದ್ರು ಅದ್ರ ಜವಾಬ್ದಾರಿ ನಮ್ಮ ಪಿ ಡಿ ಒ ಸಾಹೇಬ್ರದ್ದಾಗಿರುತ್ತೆ. ಯಾಕಂದರೆ ಅವರು ಅದಕ್ಕೆ ಬಿಲ್ ಪಾಸ್ ಮಾಡಿ ಅವರಿಗೆ ಹಣ ಹಂಚಿಕೆ ಮಾಡಿರ್ತಾರೆ ಎನ್ ಎನ್ ಆರ್ ಇ ಜಿನಲ್ಲಿ. ಅದರಿಂದ ಹೊಣೆಗಾರಿಕೆ ಅವರಿಬ್ಬರದೇ ಆಗಿರ್ತದೆ, ಇಂಜಿನಿಯರು ಮತ್ತು ಪಿ ಡಿ ಒ. ದಯವಿಟ್ಟು ಅವ್ರ ಮೇಲೆ ಕ್ರಮ ತಗೊಂಡು ಇದನ್ನು ನಮ್ಗೆ ಬಿಡಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.